ಎಳೆ ತಟ ಅಂತ ಹೇಳಿದ್ರಲ್ಲ ಮಾತಾಜಿಯವರು, ಹಾಗೆ ಎಳೆ ತಟ ಆಯಿತು. ಸಲಹೆಗಳು ಯಾರೇ ಕೊಟ್ಟರು ಕೂಡ ಕೇಳಬೇಕು. ಯಾಕೆ ಹೇಳ್ತೀನಿ ಅಂದ್ರೆ, ಕಲ್ಯಾಣಮ್ಮರು ಒಂದು ನಾನು ಸಲಹೆ ಹೇಳ್ತೀನಿ ಅಂತಾರೆ. ಏನು ಅಂದ್ರೆ, ಒಂದು ಜೊತೆ ಚಮಾವಿಗೆಗಳು ಮಾಡಿ ಕೊಡೋಣ ಬಸವಣ್ಣವರಿಗೆ, ಋಣ ತೀರ್ಸೋಣ ಅಂತ. ಅವಾಗ ಹರಳಯ್ಯನವ್ರು ಅಂತಾರ, ನಾವು ಎಲ್ಲರಿಗೆ ಅವೇ ಮಾಡಿಕೊಡ್ತೇವಲ್ಲ, ಚಪ್ಪಲಿ ಪಾದರಕ್ಷೆ ಮಾಡೋದೇ ನಮ್ಮ ಕೆಲಸ, ಮತ್ತು ಅವ್ರಿಗೆ ಕೊಟ್ರೆ ಅದೇನು ವಿಶೇಷ ಆಯಿತು ಅಂದಾಗ, ನಾ ಹೇಳೋದು ಪೂರ ಕೇಳ್ರಿ ಅಂತಾರೆ ಅವ್ರು ಕಲ್ಯಾಣಮ್ಮ. ಬೇರೆ ಪ್ರಾಣಿಗಳು ಎಮ್ಮಿದು ಯಾವುದೋ ಪ್ರಾಣಿಗಳ ತೊಗಲಿಂದಲ್ಲ, ನನ್ನ ಎಡ ತೊಡೆಯ ಚರ್ಮ ನಿಮ್ಮ ಬಲ ತೊಡೆಯ ಚರ್ಮ ತೆಗೆದು ಗುರು ಬಸವಣ್ಣವರಿಗೆ ನಾವು ಪಾದರಕ್ಷೆ ಮಾಡಿಕೊಡೋಣ, ಚಮ್ಮವುಗಳನ್ನು ಮಾಡಿಕೊಡೋಣ ಅಂತ ಹೇಳ್ತಾರೆ. ಎಂಥ ಸಲಹೆ ಕೊಡ್ತಾರೆ ನೋಡ್ರಿ. ಅವಾಗ ಹರಳಿನವ್ರು ಭಾಳ ಸಂತೋಷಪಟ್ಟರು, ಒಳ್ಳೆ ಉಪಾಯ ಹೇಳಿದಿ ಕಲ್ಯಾಣಿ ಅಂತ ಹೇಳಿ ಅವರಿಬ್ಬರು ಹರಬಸವ ಗುರುಬಸವ ಅಂಥೇಳಿ ಆ ಚಮಾವುಗಳನ್ನು ಮಾಡಿ ಗುರು ಬಸವಣ್ಣವರಿಗೆ ಅರ್ಪಿಸ್ಲಿಕ್ಕೆ ಹೋಗ್ತಾರೆ. ಬರುವಾಗ ನಿಮಗೆಲ್ಲ ಕಲ್ಯಾಣ ಕ್ರಾಂತಿ ಮುಂದೆ ಹೇಳ್ತೀವಿ. ಈಗ ಸುಮ್ಮನೆ ಜಲಕ್ಕಿದು ನಾವೆಲ್ಲ ಹೇಳ್ತಾ ಹೇಳ್ತಾ ಶಾಂಪಲ್ ಹೇಳಿ ನಿಮಗೆ ಮುಂದೆ ಹೇಳ್ತೀವಿ. ಯಾಕಂದ್ರೆ ಕಲ್ಯಾಣ ಕ್ರಾಂತಿನೇ 3 ದಿವಸ 4 ದಿವಸ ಪ್ರವಚನ ಮಾಡ್ತೀವಿ. ಇವತ್ತು ಶರಣು ಶರಣಾರ್ಥಿ ಸಲುವಾಗಿ ಹೇಳ್ತಾ ಇದ್ದೀವಿ. ಬರುವಾಗ ಬ್ರಾಹ್ಮಣ ಮಧುವರಸ ಭಾಳ ಸೊಕ್ಕಿನಿಂದ ನಾವು ಭಾಳ ದೊಡ್ಡ ಕುಲದವರು, ಇವರೇನು ಶರಣರು ಎಲ್ಲರಿಗೂ ದೀಕ್ಷೆ ಕೊಡ್ತಾರೆ ಬಸವಣ್ಣವರು ಅಂತೇಳಿ ಅಹಂಕಾರದಿಂದ ಆ ಚಮ್ಮಾವಿಗೆ ಮೈ ಚರ್ಮ ತೆಗೆದು ಮಾಡಿರ್ತಕ್ಕಂಥ ಜೋಡುಗಳನ್ನ ತಾನು ಹಾಕೋಬೇಕು ಅಂತೇಳಿ ಪ್ರಯತ್ನ ಮಾಡ್ತಾರೆ. ಮಾಡಿದ ಮೈ ಉರಿ ಆಗುತ್ತೆ. ಹರಳಯ್ಯನವ್ರ ಮನೆಯಿಂದ ಕರಿಬಾನಿ ನೀರು ತಂದು ಸ್ನಾನ ಮಾಡಿಸ್ತಾರೆ ಅವ್ರ ಮಗಳು, ಮಾದರಸರ ಮಗಳು. ಆಗ ಅವ್ರ ಮೈ ಉರಿ ಕಡಿಮೆ ಆಗುತ್ತೆ. ಆಮೇಲೆ ಅವರು ಬೀಗರಾಗ್ತಾರೆ, ಕಲ್ಯಾಣ ಕ್ರಾಂತಿ ಆಗ್ತದೆ. ಅಂದರೆ ಶರಣು ಶರಣಾರ್ಥಿ ಕಲ್ಯಾಣದೊಳಗೆ ಯಾಕೆ ಕ್ರಾಂತಿ ಆಯಿತು ಅಂದ್ರೆ ಬಸವಣ್ಣನವರು ಶರಣು ಶರಣಾರ್ಥಿ ಅಂತ ಹೇಳಿದ್ದಕ್ಕಾಯ್ತು. ಹೌದಲ್ರಿ? ನಾ ಯಾವಾಗಲೂ ಹೇಳ್ತಾ ಇರ್ತೇನೆ, ಈ ಒಂದು ಶರಣು ಶರಣಾರ್ಥಿ ಅನ್ನುವಂಥ ಒಂದು ಪದ ಇದು ಯಾವುದೇ ಒಂದು ಜಾತಿಗೆ ಸಂಬಂಧಪಟ್ಟದ್ದಲ್ಲ, ಇದು ಒಂದು ಮತಕ್ಕ ಇದಕ್ಕೆ ಸಂಬಂಧಪಟ್ಟದ್ದಲ್ಲ. ಶರಣು ಶರಣಾರ್ಥಿ ಅಂದ್ರೆ ಏನು ಅಂದ್ರೆ, ನನ್ನ ಹೃದಯದಲ್ಲಿರ್ತಕ್ಕಂತಹ ಆತ್ಮ ಸ್ವರೂಪದಲ್ಲಿರ್ತಕ್ಕಂತಹ ಪರಮಾತ್ಮ, ನಿಮ್ಮ ಹೃದಯದಲ್ಲಿರ್ತಕ್ಕಂಥ ಆತ್ಮ ಸ್ವರೂಪಿಯಾದಂಥ ಪರಮಾತ್ಮ ಒಂದೇ. ಆದ್ರೆ ನಾನು ನಿನಗೆ ಶರಣು ಅಲ್ಲ, ನಿನ್ನ ಒಳಗಿರ್ತಕ್ಕಂಥ ಆತ್ಮಕ್ಕೆ ನಾನು ಶರಣು ಹೇಳ್ತಾ ಇದ್ದೀನಿ ಅಂತ ಈ ಶರಣು ಶರಣಾರ್ಥಿ ಅರ್ಥ ಆಗ್ತದೆ. ನಿಮ್ಮಲ್ಲಿರ್ತಕ್ಕಂಥ ಆತ್ಮಕ್ಕೆ ನಾವು ಶರಣು ಶರಣಾರ್ಥಿ ಅಂತ ಹೇಳ್ತಾ ಇದ್ದೀವಿ. ಎಲ್ಲರೂ ಶರಣು ಶರಣಾರ್ಥಿ ಅಂತ ಹೇಳ್ಬೇಕು. ಆದ್ರೆ ಇವತ್ತು ಒಬ್ಬ ನಾವು ಅನೇಕ ಇತಿಹಾಸಗಳನ್ನು ನೋಡ್ತೀವಿ, ಒಬ್ಬ ಗುರು ಬೇರೆ ಜಾತಿಯವರು ಅಸ್ಪೃಶ್ಯರು ವಿದ್ಯೆ ಕಲಿಬಾರದು ಅಂತೇಳಿ ಏಕಲವ್ಯನ ಹೆಬ್ಬೆರಳಲ್ಲೇ ಕತ್ತರಿಸ್ಕೊಂಡಂತ ಗುರುಗಳನ್ನ ನಾವು ಓದ್ತೀವಿ. ಹೌದಲ್ರಿ? ಶಿಷ್ಯನ ಹೆಬ್ಬೆರಳೇ ಕತ್ತರಿಸ್ಕೊಂಡ್ರು. ಗುರು ಕಾಣಿಕೆಯಾಗಿ ಏನ್ ಕೊಡ್ಬೇಕು ಅಂದ್ರೆ ಬಲಗೈ ಹೆಬ್ಬೆರಳು ಕೊಡು ಅಂತ ಕೇಳ್ತಾರೆ. ಯಾಕಂದ್ರೆ ಆ ಬಿಲ್ ಹಿಡಿಲಿಕ್ಕೆ ಬರಬಾರ್ದು ಬೇಡ, ಹೌದಲ್ರಿ? ಅದಕ್ಕೆ ಹೆಬ್ಬೆರಳು ಕತ್ತರಿಸ್ಕೊಂಡಂತ ಅವ್ರನ್ನ ನೋಡ್ತಾ ಇದೀವಿ. ಆದ್ರೆ ತಮ್ಮ ಮೈ ಚರ್ಮವನ್ನೇ ತೆಗೆದು ಗುರುವಿಗೋಸ್ಕರ ಆ ಚಮವುಗಳನ್ನು ಮಾಡಿರ್ತಕ್ಕಂತಹ ಶಿಷ್ಯರು ಹರಳಯ್ಯ ಕಲ್ಯಾಣಮ್ಮನವರು. ಅವುಗಳನ್ನ ಕಾಲಲ್ಲಿ ಮೆಡದೇನೆ ಬಸವಣ್ಣವ್ರು ಏನ್ ಮಾಡ್ತಾರ, ಅವನ್ನ ಮೈ ಚರ್ಮದಿಂದ ಮಾಡಿದ್ದು ನಾವು ನೆಡಬಾರ್ದಿದ್ದು, ಇದು ಯಾರಿಗೆ? ಪರಮಾತ್ಮನಿಗೆ ಮೀಸಲಾಗಿರ್ಲಿ ಅಂತ ಹೇಳಿ ಹರ ಹರ ಮಹಾದೇವ ಅಂತೇಳಿ ತಲೆ ಮೇಲೆ ಇಟ್ಕೊಂಡು ನಮ್ಮ ಶರಣರು ಎಂತಹ ತ್ಯಾಗಿಗಳಪ್ಪ ಅಂತ ಹೇಳಿ ಕಣ್ಣಲ್ಲಿ ನೀರು ಸುರಿಸ್ತಾ ಇದ್ದಾರೆ. ಇಂತಹ ಗುರು ಬಸವಣ್ಣನವರು. ಅದಕ್ಕೆ ನಾ ಹೇಳ್ತಾ ಇರ್ತೀನಿ, ಹರಳಯ್ಯನವರಂತಹ ಶಿಷ್ಯರು, ಬಸವಣ್ಣವರಂತಹ ಗುರು. ಕರ್ನಾಟಕ ಅಲ್ಲ, ಮಹಾರಾಷ್ಟ್ರ ಅಲ್ಲ, ಬರೀ ಭಾರತ ಅಲ್ಲ, ಇಡೀ ಜಗತ್ತಿನ ಧಾರ್ಮಿಕ ಇತಿಹಾಸದೊಳಗೆ ನಮಗ ಹರಳಯ್ಯನವರಂತಹ ಶಿಷ್ಯ ಸಿಗೋದಿಲ್ಲ, ಬಸವಣ್ಣವರಂತಹ ಗುರು ಸಿಗೋದಿಲ್ಲ. ಜೋರಾಗಿ ಹೊಡ್ರ ಒಂದ್ಸಲ ಚಪ್ಪಾಳೆ. ಯಾಕೆ ಹೊಡಿಬೇಕಂದಾಗ ಜೋರಾಗಿ ಹೊಡೆದೇ ಬಿಡ್ಬೇಕು, ಯಾಕಂದ್ರೆ ಆರೋಗ್ಯಕ್ಕೂ ಬಹಳ ಒಳ್ಳೇದು. ನೀವು ಈ ಗುರು ಶಿಷ್ಯರ ಪರಂಪರೆ 12ನೇ ಶತಮಾನದಲ್ಲಿ ಎಂತಹ ಒಂದು ಗುರು ಶಿಷ್ಯರ ಪರಂಪರೆ, ಅವರ ವಾರಸುದಾರರು ಯಾರು? ನಾವು, ನೀವು, ಹೌದಲ್ರಿ? ಎತ್ತಡಿಂದ ಎತ್ತ ಸಂಬಂಧ. ಈಗ ಸಿದ್ದರಾಮಯ್ಯ ಅವರು ಪಾರ್ಟಿ ಯಾವುದಕ್ಕಿರಲ್ಲ, ಅವ್ರು ಸಿದ್ದರಾಮಯ್ಯ ಅಂತ ಸೊಲ್ಲಾಪುರ ಸಿದ್ದರಾಮಯ್ಯ ಹೆಸರು ಇಟ್ಕೊಂಡಾರ, ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡ್ರು, ಯಾವ ಪಾರ್ಟಿಗೆ ಸಂಬಂಧ ಇಲ್ಲ. ಈಗ ನರೇಂದ್ರ ಮೋದಿ ಅವರು ಒಂದು ಆದೇಶ ಹೊರಡಿಸಿದ್ದಾರೆ, ನೋಡಿರಲ್ಲ? ಇಡೀ ಭಾರತ ದೇಶದಲ್ಲಿ ಇರ್ತಕ್ಕಂತಹ ಈ ಬೀದರ್ ಯೂನಿವರ್ಸಿಟಿ ಸಿಂಡಿಕೇಟ್ ಮೆಂಬರ್ ಅದಾರ ನಾಗಭೂಷಣ್. ಈ ತರ 5000 ವಿಶ್ವವಿದ್ಯಾಲಯಗಳು ಭಾರತ ದೇಶದೊಳಗೆ ಇದಾವೆ. ಡೀಮ್ಡ್ ಯೂನಿವರ್ಸಿಟಿ, ಗೌರ್ಮೆಂಟ್ ಯೂನಿವರ್ಸಿಟಿ ಎಲ್ಲ. ನನಗೆ ಅತಿಯೊಳಗೌಡರು ವಾಟ್ಸಪ್ಪಿಗೆ ಕಳಿಸಿ, ಇದು ಇಂಗ್ಲೀಷಾಗ ಏನೋ ಬಂದ್ರೆ ನೋಡ್ರಿ ಅಪ್ಪವ್ರೆ ಅಂತೇಳಿ ಕಳಿಸಿದ್ರು. ಮೋದಿಯವರು ಆದೇಶ ಹೊರಡಿಸಿದ್ದಾರೆ, ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಯೂನಿವರ್ಸಿಟಿ ಒಳಗ ಬಸವಣ್ಣನವರ ಅಧ್ಯಯನ ನಡಿಬೇಕು, ಬಸವ ಪೀಠ ಸ್ಥಾಪನೆ ಆಗಬೇಕು ಅಂತ ಹೇಳಿದ್ದಾರೆ. ಸರ್ವಜ್ಞ ಕವಿ 16ನೇ ಶತಮಾನದಲ್ಲೇ ಹೇಳಿದ್ರು, ಬಸವ ಪೀಠವು ಎದ್ದು ಹೊಸದು ನಾಣ್ಯವ ಹುಟ್ಟಿ. ಅದು ಕೂಡಲ ಸಂಗಮದ ಬಸವ ಧರ್ಮ ಪೀಠ ಸ್ಥಾಪನೆ ಆಯ್ತು, ಇಷ್ಟೆಲ್ಲ ಕೆಲಸ ಅದು. ಈಗ ನಮ್ಮ ಪ್ರಧಾನಮಂತ್ರಿಗಳು ಬಸವ ಪೀಠ ಸ್ಥಾಪನೆ ಮಾಡ್ಬೇಕಂತ ಹೇಳ್ತಾ ಇದ್ದಾರಲ್ಲ, ಇದು ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯ. ಇಂಗ್ಲೀಷ್ನಲ್ಲಿ, ಫ್ರೆಂಚಲ್ಲಿ. ಇನ್ನೊಂದು ಬಹಳ ಜನರಿಗೆ ಗೊತ್ತಿಲ್ಲ, ಮೋದಿಯವರು 5 ಕೋಟಿ ರೂಪಾಯಿ ಕೊಟ್ಟು ಬಸವ ಸಮಿತಿ ವತಿಯಿಂದ 27 ಭಾಷೆಯೊಳಗೆ ವಚನ ಸಾಹಿತ್ಯವನ್ನು ಅನುವಾದ ಮಾಡಿಸಿದ್ದಾರೆ. 27 ಭಾಷೆಯೊಳಗೆ, 27 ಭಾಷೆಯಲ್ಲಿ ಭಾರತದ ಭಾಷೆಗಳು 14. ನಮ್ಮ ನೋಟಿನ ಮೇಲೆ ಎಷ್ಟು ಭಾಷೆ ಅದಾವ್ರಿ? 14 ಅದಾವ. ಇನ್ನು ಉಳಿದಿವ ಭಾಷೆ ಫ್ರೆಂಚ್, ಜಪಾನ್, ಇಂಗ್ಲೆಂಡು, ಬೇರೆ ಬೇರೆ ಇಂಗ್ಲೀಷ್ ಯಾವ್ಯಾವ ಭಾಷೆಗಳು ಬೇರೆ ದೇಶದಲ್ಲಿ ಇದಾವ, ಆ ಎಲ್ಲ ಭಾಷೆಯೊಳಗೆ ಅಂದ್ರೆ 27 ಭಾಷೆಯೊಳಗೆ ವಚನ ಸಾಹಿತ್ಯ 2500 ವಚನಗಳು 27 ಭಾಷೆಗೆ ಅನುವಾದ ಆಗಿದ್ದಾವೆ. ಉರ್ದುದಾಗ ಸಹಿತ ಆಗಿದಾವೆ. ನಾವು ವಿಚಾರ ಮಾಡದೆ ಇಡೀ ಭಾರತ ದೇಶದಾಗ ಮುಸಲ್ಮಾನರೆಲ್ಲ ಯಾಕೆ ಬಸವಣ್ಣ ತತ್ವ ಹೇಳ್ತಾರ ಅಂದ್ರೆ, ಉರ್ದುದಾಗ ವಚನ ಸಾಹಿತ್ಯ ಅಧ್ಯಯನ ಮಾಡಿ ಬಸವಣ್ಣನವರೇ ದಿಲ್ಲಿ ಒಳಗೆ ಸಹಿತ ಒಂದು ಸಾರ್ವಜನಿಕ ಸಭೆಯೊಳಗ ಮುಸ್ಲಿಂ ಹೆಣ್ಮಗಳು ಬಸವಣ್ಣವ್ರ ವಚನ ಹೇಳ್ತಾಳ ಅಂದ್ರೆ ಉರ್ದುದೊಳಗೆ ಓದಿ ವಚನ ಸಾಹಿತ್ಯ ತಿಳ್ಕೊಂಡು ಇವತ್ತು ಬಸವ ಧರ್ಮಕ್ಕೆ ಬರ್ತಾ ಇದ್ದಾರೆ.